ಪೃಥ್ವಿ ಅವರೇ, ಎಷ್ಟೋ ಜನ ನನಗೆ ಇದೆಲ್ಲ ಆದಮೇಲೆ, ಮೇಡಮ್ನ ಮಾತಾಡಿಸಿದ್ಮೇಲೆ, ಪ್ರೆಸ್ ಮೀಟ್ ಎಲ್ಲ ಆದಮೇಲೆ ಎಷ್ಟೋ ಜನ ಆರ್ಟಿಸ್ಟ್ಗಳು ಕಾಲ್ ಮಾಡಿ, ಛೆ ನಮ್ಗೆ ಅವ್ರ ಕಡೆ ಒಂದು ಮೊದಲ ಸಿನಿಮಾದಲ್ಲಿ ನಮ್ಗೆ ಅವಕಾಶ ಸಿಗಬಾರ್ದಿತ್ತಾ, ಅವ್ರ ನಂಬರ್ ಕೊಡಿ ಅಂತ ಇಸ್ಕೊಂಡಿದ್ದಿದೆ, ಅಮ್ಮನಿಗೆ ಫೋನ್ ಮಾಡಿದ್ದಿದೆ, ಆ ಥರದ್ದೆಲ್ಲ ಇದಾವೆ. ಸೊ ನೀವು ಅವರ ಪ್ರೊಡಕ್ಷನ್ನಲ್ಲಿ ಈ ಸಿನಿಮಾ ಮಾಡಿದ್ದು ಎಷ್ಟು ಬ್ಲೆಸ್ಡ್ ಅಂತ ಫೀಲ್ ಇದೆ ನಿಮಗೆ ಅಂತ ಹೇಳಿ?
ಅದು ಈಗ ಅನಿಸ್ತಾ ಇರೋದು ನನಗೆ ಶೂಟಿಂಗ್ ಟೈಮಲ್ಲಿ. ಅದೇ ನೀವು ಹೇಳಿದ್ರಲ್ಲ, ಅವರು ಅವ್ರು ಆಕ್ಚುಲಿ ರಾ ಏಜೆಂಟ್ ಆಗ್ಬೇಕಿತ್ತು ನಮ್ಮ ಶ್ರೀರಾಜ್ ಸರ್.
ಹ್ಮ್ ಅದೇನೆ. ಹಾ
ಅಂದ್ರೆ ಬಟ್ ಆಬ್ವಿಯಸ್ಲಿ ಅಮ್ಮ ಪ್ರೊಡ್ಯೂಸರ್ ಅಂತ ಗೊತ್ತಾಗಿದ್ದು ನಂಗೆ ಲೇಟ್ ಆಗಿದ್ರು ಕೂಡ ಏನೋ ಒಂದು ಸ್ಪೆಷಲ್ ಪ್ರಾಜೆಕ್ಟ್ ಆಗ್ತಾ ಇದೆ, ಏನೋ ಒಂದು ತೀರಾ ಪಾಸಿಟಿವ್ ವಿಚಾರಗಳು ಆಗ್ತಾ ಇದೆ ಅನ್ನೋದು ಅವ್ರ ಕತೆ ಹೇಳ್ದಾಗಿಂದನೂ ಮತ್ತೆ ಪೂಜೆ ನಡೆದ ದಿನದಿಂದಾಗ್ಲೂ ಒಂದು ಕಂಟಿನ್ಯೂಸ್ ಒಂದು ಏನೋ ಒಂದು ಬ್ಲೆಸ್ಸಿಂಗ್ ಇರೋ ತರ ಇತ್ತು ಈ ಪ್ರಾಜೆಕ್ಟ್ ಮೇಲೆ.
ಹ್ಮ್ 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 ಹ್ಮ್
because ನಾವು ಶೂಟ್ ಮಾಡಿರೋದು ಬಹಳ ಹಾರ್ಶ್ ಕಂಡೀಷನ್ ಅಲ್ಲಿ, ಮಳೆ ಬರ್ತಾ ಇತ್ತು.
ಹ್ಮ್
ನಾವು ಆಕ್ಚುಲಿ ಕ್ಲೈಮ್ಯಾಕ್ಸ್ ಶೂಟಿಂಗ್ ಟೈಮಲ್ಲಿ ಅಂದ್ರೆ ಬೆಳಗ್ಗೆ ಎಷ್ಟೇ ಬಿಸಿಲಿದ್ರು ರಾತ್ರಿ ಧಾರಾಕಾರ ಮಳೆ. ನನಗೆ ನನಗೆ ಬೇಜಾರಾಗ್ಬಿಡ್ತಿತ್ತು. ಅಂದ್ರೆ ಅಯ್ಯಯ್ಯೋ ಇಷ್ಟೆಲ್ಲ ಇಷ್ಟು ದೊಡ್ಡ ಸೆಟಪ್ ಮಾಡಿ ಹಿಂಗೆಲ್ಲ ಆಗ್ಬಿಡ್ತಲ್ಲ ಅನ್ನೋದು ಬಹಳ ಬೇಜಾರಾಗಿತ್ತು.
ಹ್ಮ್ ಹ್ಮ್
ಬಟ್ ಅದಾದ್ರೂ ಕೂಡ ನಾವು ಫಿನಿಶ್ ಮಾಡಿದ್ವಿ ಕ್ಲೈಮ್ಯಾಕ್ಸ್ ಶೂಟ್ ಅನ್ನ.
ಹ್ಮ್ ಹ್ಮ್ ಹ್ಮ್
ಏನೋ ಒಂಥರ ಅದೇ ಅಮ್ಮ ಅವರ ಬ್ಲೆಸ್ಸಿಂಗ್ ಇದ್ದಿದ್ರಿಂದ ಏನೋ ಒಂದು, ಅಂದ್ರೆ ಆ ಬ್ಲೆಸ್ಸಿಂಗ್ ಬರೀ ಬ್ಲೆಸ್ಸಿಂಗ್ ಅಲ್ಲ, ಅವ್ರು ತುಂಬಾ ಹಾರ್ಡ್ ವರ್ಕ್ ಮಾಡಿದ್ರು, ಅದು ಆಮೇಲೆ ಗೊತ್ತಾಗಿದ್ದು.
ಹೌದು ಹೌದು.
ಅಂದ್ರೆ ಅಷ್ಟು ಸ್ಮೂತ್ ಆಗಿ ನಮಗೆ ಶೂಟಿಂಗ್ ನಡೆದಿದೆ ಅಂತ ಹೇಳಿದ್ರೆ
ಹ್ಮ್ ಹ್ಮ್
ಅದೊಂದು ಅದೇ ಯೂಶಲಿ ಏನಾಗುತ್ತೆ, ತುಂಬಾ ದೊಡ್ಡ ಜವಾಬ್ದಾರಿ ಅಲ್ವಾ ಪ್ರೊಡ್ಯೂಸ್ ಮಾಡೋದು.
ಹ್ಮ್ ಹೌದು.
ಡೈರೆಕ್ಷನ್ ಎಷ್ಟು ದೊಡ್ಡ ಜವಾಬ್ದಾರಿಯೋ ಅದಕ್ಕಿಂತ ದೊಡ್ಡ ಜವಾಬ್ದಾರಿ ಪ್ರೊಡಕ್ಷನ್.
Produce.
Because ಸಲೀಸಾಗಿ ಎಲ್ಲ ನಡಿಬೇಕು ಅಂತ ಹೇಳಿದ್ರೆ ತುಂಬಾ ದೊಡ್ಡ ವಿಚಾರ ಅದು.
ಹ್ಮ್ ಹ್ಮ್
ಎಲ್ಲೂ ಒಂದು ಒಂದು ಪಾಯಿಂಟ್ ಕೂಡ ನಮಗೆ ಆಸ್ ಅನ್ ಆಕ್ಟರ್, ಆಬ್ವಿಯಸ್ಲಿ ನಿರ್ದೇಶಕರಾಗಲಿ ತಂಡಕ್ಕೆ ಗೊತ್ತಿ ಒಂದು ಒಂದಷ್ಟು ಸಮಸ್ಯೆಗಳು ಅಥವಾ ನಮಗೆ ಆಸ್ ಅನ್ ಆಕ್ಟರ್ ಆಕ್ಟ್ ಮಾಡುವಾಗ ನಾನಾಗ್ಲಿ ದೇಶಪಾಂಡೆ ಸರ್ ಆಗಿರ್ಲಿ, ನಾವು ಅದನ್ನ ಈಗಲೂ ಬೆಳಗ್ಗೆ ಜಿಮ್ಮಲ್ಲಿ ಸಿಕ್ಕಿದ್ರು ದೇಶಪಾಂಡೆ ಸರ್, ನಾವು ಅದನ್ನೇ ಮಾತಾಡ್ತಿದ್ವಿ.
ಹ್ಮ್ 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 ಹ್ಮ್
ಅಂದ್ರೆ ಎಲ್ಲೂ ಒಂದು ಎಳ್ಳಷ್ಟು ಏನೋ ಸಮಸ್ಯೆ ಇಲ್ಲದೆ ನಡಿ ನಡೀತಾ ಇತ್ತು ಅಂತ ನಮ್ಗೆ ಅನಿಸ್ತಾ ಇತ್ತು.
ಹ್ಮ್
ಸಮಸ್ಯೆಗಳು ಬಂದಿರ್ಬೋದು, ಬಟ್ ಅದನ್ನು ನಮ್ಮ ಹತ್ರ ತರ್ಲ ತರಕ್ ಬಿಟ್ಟೇ ಇಲ್ಲ.
ಹೌದು.
ಸೊ ಅದು ತುಂಬಾ ದೊಡ್ಡ ವಿಚಾರ. ಅಂಡ್ ನಾನು ಅದೇ ಆಲ್ರೆಡಿ ಮೆನ್ಷನ್ ಮಾಡಿದೆ, ಅಂದ್ರೆ ಇವ್ರು ಹೇಳ್ತಾ ಇದ್ರು ಅಂದ್ರೆ ಪ್ರೊಡಕ್ಷನ್ ಹೌಸ್ ಪ್ರೊಡಕ್ಷನ್ ಹೌಸ್ ಬರೀ ಪ್ರೊಡಕ್ಷನ್ ಹೌಸ್ ಅಂತ ಹೇಳ್ತಾ ಇದ್ರು.
ಹ್ಮ್ <laughs> ಯಾರ್ದು ಅಂತ
ಪ್ರೊಡಕ್ಷನ್ ಹೌಸ್ ಹಿಂಗೆ ಹೇಳಿದ್ರು, ಪ್ರೊಡಕ್ಷನ್ ಹೌಸ್ ಹಿಂಗೆ. ನನಗೆ ಫಸ್ಟ್ ಆ ತರ ಅಂದ್ರೆ ಒಂದು ಮೂವಿ ಮಾಡಿ ಏನೋ ಒಂದು ಕಾರ್ಪೊರೇಟ್ ಫೀಲ್ ಬರ್ತಾ ಇತ್ತು ನನಗೆ.
ಹ್ಮ್ ಹ್ಮ್ ಆ ಹ್ಮ್ ಹ್ಮ್
ಪ್ರೊಡಕ್ಷನ್ ಹೌಸ್ ಅವ್ರು ಹಿಂಗೆ ಹೇಳಿದ್ರು, ಪ್ರೊಡಕ್ಷನ್ ಯಾರು ಪ್ರೊಡಕ್ಷನ್ ಹೌಸ್. ಆಮೇಲೆ ಕಾವ್ಯ ಅವರು ಅಷ್ಟೇ, ದಿನಕ್ಕೊಬ್ಬರು ಹೆಸರು ಹೇಳೋದು ಶೂಟಿಂಗ್ ಮಾಡುವಾಗ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಗೊತ್ತಾ ಏನು ಇವ್ರಂತೆ ಹೌದಾ, ಆಯ್ತು ಬಿಡು.
<laughs> ಹಾ ಹಾ
ನೆಕ್ಸ್ಟ್ ಡೇ ಬರೋರು.
ಕ್ಯೂರಿಯಾಸಿಟಿ, ಯಾರು ಅಂತ ಗೊತ್ತಿಲ್ಲ.
ಹಾ.